ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈ ಇನ್ಸ್ಟಾಗ್ರಾಮ್ ಜೋಡಿಗಳು ಮಾಡ್ತಾ ಇರೋ ಹುಚ್ಚಾಟ ಒಂದೆರಡಲ್ಲ ಬಿಡಿ. ಯಾರು ಯಾವ ಕ್ಷಣದಲ್ಲಿ ಏನು ಮಾಡ್ತಾರೋ, ಯಾರ ಮೇಲೆ ಯಾರು ತಿರುಗಿ ಬೀಳ್ತಾರೋ, ಯಾರ ಮೇಲೆ ಗಂಭೀರ ಆರೋಪ ಮಾಡ್ತಾರೋ ಒಂದನ್ನು ಹೇಳೋದಿಕ್ಕಾಗಲ್ಲ. ಈಗ varun Aradya ಮತ್ತು varsha kaveri ವಿಷಯವನ್ನೇ ತೆಗೆದುಕೊಳ್ಳಿ. ಇವರಿಬ್ಬರ ವಿಷಯವಾಗಿ ನಡೀತಾ ಇರೋ ಬೆಳವಣಿಗೆ ನೋಡ್ತಾ ಇದ್ರೆ ನಿಜಕ್ಕೂ ಅಚ್ಚರಿಯಾಗ್ತಾ ಇದೆ. ಎರಡು ದಿನದ ಹಿಂದಷ್ಟೇ social media star Varsha Kaveri ತಮ್ಮ ಮಾಜಿ ಪ್ರಿಯಕರ varun Aradya ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ನನ್ನ ಖಾಸಗಿ ಫೋಟೋ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಎಫ್ಐಆರ್ ದಾಖಲಿಸಿದ್ರು. ಇದು ದೊಡ್ಡ ಸುದ್ದಿಯಾಗಿತ್ತು. ಮಾಜಿ ಲವ್ವರ್ಗಳ ಮಧ್ಯೆ ಇಷ್ಟೆಲ್ಲ ಆಗ್ತಿದೆಯಾ ಅಂತ ಜನ ನಿಬ್ಬೆರಗಾಗಿದ್ರು. ಈಗಿನ ಸಿನಿಮಾ ಸ್ಟಾರ್ಗಳು ಮಾತ್ರ ಸೆಲೆಬ್ರಿಟಿಗಳಲ್ಲ. ಸೋಷಿಯಲ್ ಮೀಡಿಯಾ ಅನ್ನೋ ಪ್ಲಾಟ್ಫಾರ್ಮ್ ಬಂದ ಮೇಲೆ ಸಾಮಾನ್ಯರು ಕೂಡ ಸೆಲೆಬ್ರಿಟಿಗಳಾಗಿದ್ದಾರೆ. ಅಂಥವರಲ್ಲಿ ವರ್ಷ ಮತ್ತು varun Aradya ಕೂಡ ಒಬ್ರು. ಇಬ್ಬರಿಗೂ ಕೂಡ ಹತ್ತು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ಗಳಿದ್ದಾರೆ. ಇವರ ಒಂದೇ ಒಂದು ವಿಡಿಯೋವನ್ನ ಲಕ್ಷ ಲಕ್ಷ ಜನ ನೋಡೋರಿದ್ದಾರೆ. ಸೇಮ್ ಒಂದು ವರ್ಷದ ಹಿಂದೆ ಇವರಿಬ್ಬರ ಮಧ್ಯೆ ಒಂದು ಹೈಡ್ರಾಮಾ ನಡೆದಿತ್ತು. ವರುಣ್ ಹಾಗೂ ವರ್ಷ ದೂರ ದೂರ ಆಗಿದ್ದರ ಸುದ್ದಿ ದೊಡ್ಡದಾಗಿ ಹಬ್ಬಿತ್ತು. ಇವರ ಲವ್ ಬ್ರೇಕಪ್ ಆಗಿದ್ದರ ಬಗ್ಗೆ ವರ್ಷ ಕಣ್ಣೀರ ಪೋಸ್ಟ್ ಹಾಕಿದ್ರು. ಆಗ ವಿಲನ್ ರೀತಿ ಕಂಡಿದ್ದು ಇದೇ ವರುಣ್. ಇಷ್ಟು ದಿನ ಹುಡುಗಿಯನ್ನ ಬಳಸಿಕೊಂಡು ಮಜಾ ಮಾಡಿಬಿಟ್ಟಿದ್ದಾನೆ, ಈತ ಬೆಳೆಯೋವರೆಗೆ ನಟಿ ವರ್ಷ ಬೇಕಿತ್ತು, ಈಗ ಯಾವುದೋ ಹುಡುಗಿ ಸಿಕ್ಕಿದ್ದಾಳೆ ಅಂತ ಇವಳನ್ನೇ ಬಿಟ್ಟಿದ್ದಾನೆ ಅಂತ ವರುಣ್ ಫ್ಯಾನ್ಸ್ಗಳೇ ರೊಚ್ಚಿಗೆದ್ದಿದ್ರು. ಇದಾಗಿ ಒಂದು ವರ್ಷದ ನಂತರ ಮತ್ತೆ ಇವರಿಬ್ಬರ ಹೈಡ್ರಾಮಾ ಶುರುವಾಗಿದೆ. ಮೊನ್ನೆ ಮೊನ್ನೆಯಷ್ಟೇ ತನ್ನ ಮಾಜಿ ಪ್ರಿಯಕರನ ವಿರುದ್ಧ ದೂರು ದಾಖಲಿಸಿರೋ ವರ್ಷ ಈಗ ಉಲ್ಟಾ ಹೊಡೆದಿದ್ದಾರೆ. ಮಾಧ್ಯಮಗಳು ಮಾಡ್ತಾ ಇರೋ ವರದಿಯೇ ಸುಳ್ಳು, ಇನ್ನು ಮೂರು ದಿನದಲ್ಲಿ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಅಂದಿದ್ದಾರೆ. ಹಾಗಾದ್ರೆ ವರುಣ್ ಮತ್ತು ವರ್ಷ ಮಧ್ಯೆ ನಿಜಕ್ಕೂ ಆಗ್ತಿರೋದೇನು? ವರ್ಷ ಈಗ ಉಲ್ಟಾ ಹೊಡೆದಿರೋದು ಯಾಕೆ? ಈ ಎಲ್ಲ ಬೆಳವಣಿಗೆಗಳಿಂದ ವರುಣ್ ಗೊಳು ಅಂತ ಕಣ್ಣೀರಿಡ್ತಿರೋದು ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ವರುಣ್ ಹಾಗೂ ವರ್ಷ ಮಧ್ಯೆ ಪರಿಚಯ ಆಗಿದ್ದೆ ಇನ್ಸ್ಟಾಗ್ರಾಮ್ನಲ್ಲಿ. ಅದು ಎರಡು ಸಾವಿರದ ಹತ್ತೊಂಬತ್ತರ ಸಮಯ, ಅಂದರೆ ಸರಿಯಾಗಿ ಐದು ವರ್ಷದ ಹಿಂದಿನ ಕಥೆ. ಇಬ್ಬರ ಮಧ್ಯೆ ಶುರುವಾದ ಹಾಯ್ ಬಾಯ್ ಅನ್ನೋ ಚಾಟಿಂಗ್ ಕೊನೆಗೆ ಪ್ರೀತಿಗೂ ತಿರುಗಿತ್ತು. ಎಲ್ಲೇ ಹೋದ್ರೂ ಇಬ್ಬರು ಜೊತೆ ಜೊತೆಯಾಗೇ ಇರ್ತಾ ಇದ್ರು. ಗಂಡ ಹೆಂಡತಿಗಿಂತಲೂ ತುಂಬಾನೇ ಕ್ಲೋಸ್ ಅನ್ನೋ ಹಾಗಿದ್ರು ಬಿಡಿ. ಈಗೀಗೆಲ್ಲ ಇದು ಕಾಮನ್ ಆಗೋಗಿದೆ. ಆದ್ರೆ ಹೀಗಾದ ಮೇಲೆ ಹಸೆಮಣೆ ಏರಿದ್ರೇನೆ ಅದಕ್ಕೊಂದು ಬೆಲೆ, ಆ ಪ್ರೀತಿಗೊಂದು ಘನತೆ ಗೌರವ ಸಿಗೋದು. ಆದ್ರೆ ಇವರಿಬ್ಬರ ವಿಷಯದಲ್ಲಿ ಅದು ಆಗ್ಲೇ ಇಲ್ಲ. ಇದೆಲ್ಲ ಮುಗ್ದೋದ ಕಥೆ ಬಿಡಿ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಕಳೆದ ವರ್ಷ varsha kaveri ಮತ್ತು varun Aradya ದೂರ ಆಗೋದಕ್ಕೆ ಕಾರಣವಾಗಿದ್ದೇ ಒಬ್ಬ ಸ್ನೇಹಿತೆಯಂತೆ. ಆಕೆಯಿಂದಾಗಿಯೇ ನಾವಿಬ್ರು ದೂರ ಆದ್ವಿ ಅನ್ನೋದನ್ನ ಸ್ವತಃ ವರ್ಷ ಅವರೇ ಹೇಳ್ಕೊಂಡಿದ್ರು. ಹೀಗೆ ದೂರ ಆದ್ರೂ ಇವರಿಬ್ಬರ ಮಧ್ಯೆ ಮೆಸೇಜ್ ಮಾತ್ರ ನಿಂತಿರ್ಲಿಲ್ಲ. ಮೆಸೇಜ್ ಅಂದ್ರೆ ಲವ್ ಮೆಸೇಜ್ ಅಲ್ಲ. varun Aradya ವರ್ಷಗೆ ತುಂಬಾನೇ ಟಾರ್ಚರ್ ಕೊಡ್ತಾ ಇದ್ದ ಅನ್ನೋ ಆರೋಪ ಕೇಳಿ ಬಂದಿತ್ತು. ಜೀವ ಬೆದರಿಕೆಯನ್ನು ಹಾಕಿದ್ದ ಅನ್ನೋ ಆರೋಪ ಇದೆ. ಆದ್ರೆ ಇದೆಲ್ಲ ಆಗಿ ಒಂದು ದಿನವೂ ಆಗಿಲ್ಲ. ಅಷ್ಟರಾಗಲೇ ವರ್ಷ ಹೊಸದೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋ ಪೋಸ್ಟ್ ಹತ್ತಾರು ಅನುಮಾನ ಹುಟ್ಟಿಸೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಸಾಮಾಜಿಕ ಜಾಲತಾಣದಲ್ಲಿ ನೀವು ನೋಡ್ತಿರೋದು ಫೇಕ್ ನ್ಯೂಸ್. ನಾನು ದೂರು ನೀಡಿರುವುದು ನಿಮ್ಮ ರೀಲ್ಸ್ ಮತ್ತು ಫೋಟೋಗಳನ್ನು ಗೂಗಲ್ನಿಂದ ಡಿಲೀಟ್ ಮಾಡೋದಕ್ಕೆ. ದಯವಿಟ್ಟು ಫೇಕ್ ನ್ಯೂಸ್ ಹರಡಬೇಡಿ. ಯಾರೆಲ್ಲ ನನ್ನ ಬಗ್ಗೆ ಹರಿದಾಡ್ತಾ ಇರೋ ನ್ಯೂಸ್ ನೋಡಿಕೊಂಡು ಕಮೆಂಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಮೂರು ದಿನದವರೆಗೆ ಕಾಯಿರಿ. ನಾನೇ ಕ್ಲಾರಿಟಿ ಕೊಡಲು ನಿಮ್ಮ ಮುಂದೆ ಬರ್ತೀನಿ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಮಾಧ್ಯಮಗಳು ಕೂಡ ಇದನ್ನೇ ಸುದ್ದಿ ಮಾಡಿದ್ದು, ವರ್ಷ ಅವರ ಖಾಸಗಿ ಫೋಟೋ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತ. ಆತ್ಮೀಯರೇ, ಯಾವಾಗ ಇಂಥದೊಂದು ಸುದ್ದಿ ಆಯ್ತು, ವರುಣ್ ಕಣ್ಣೀರು ಸುರಿಸ್ತಿದ್ದಾರೆ. ನನ್ನನ್ನು ಅರೆಸ್ಟ್ ಮಾಡಿದ್ದಾರಂತೆ, ನಾನು ಹಾಗೆ ಮಾಡಿದ್ದಂತೆ ಹೀಗೆ ಮಾಡಿದ್ನಂತೆ ಅನ್ನೋ ಸುದ್ದಿ ಆಗ್ತಾ ಇದೆ. ಆದ್ರೆ ಸತ್ಯವನ್ನ ತಿಳ್ಕೊಂಡು ಸುದ್ದಿ ಮಾಡಿ ಅಂತ ಕಣ್ಣೀರಿಡ್ತಿದ್ದಾರೆ. ಅಷ್ಟೇ ಅಲ್ಲ, ಎರಡ್ಮೂರು ದಿನಗಳಿಂದ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅದರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ವರ್ಷ ಅವರು ಪೊಲೀಸ್ ಠಾಣೆಯಲ್ಲಿ ಒಂದು ಮನವಿ ಮಾಡಿದ್ದಾರೆ. ಅದೇನಂದ್ರೆ, ಎರಡು ಸಾವಿರದ ಹದಿನೆಂಟರಂದು ನಾವಿಬ್ಬರು ಕ್ಲೋಸ್ ಆಗಿದ್ದಾಗ ತೆಗೆದಿದ್ದ ಫೋಟೋ ಮತ್ತು ವಿಡಿಯೋಗಳನ್ನ ಡಿಲೀಟ್ ಮಾಡಲು ಮನವಿ ಮಾಡಿದ್ದಾರೆ. ನಾನು ಬ್ಯುಸಿ ಇದ್ದ ಕಾರಣ ಪ್ರತಿಯೊಂದನ್ನ ಡಿಲೀಟ್ ಮಾಡಿರಲಿಲ್ಲ. ಸ್ವಲ್ಪ ವಿಡಿಯೋ ಫೋಟೋಗಳನ್ನ ಮಾಡಿದ್ದೆ ಅಷ್ಟೆ. ಆದರೆ ನಮ್ಮ ಫ್ಯಾನ್ ಪೇಜ್ಗಳು ಅದೇ ಫೋಟೋಗಳನ್ನೇ ಪದೇ ಪದೇ ಪೋಸ್ಟ್ ಮಾಡ್ತಾ ಇರುವ ಕಾರಣ ಪೊಲೀಸ್ ಠಾಣೆಯಲ್ಲಿ ಇಂತಹದ್ದೊಂದು ಮನವಿ ಮಾಡಿದ್ದಾರೆ. ಮುಂದೆ ವರ್ಷ ಅವರು ಮದುವೆಯಾದರೆ ಸಮಸ್ಯೆಯಾಗುತ್ತೆ ಅಥವಾ ನಾನು ಮದುವೆಯಾದರೆ ಸಮಸ್ಯೆ ಆಗುತ್ತೆ ಅಂತ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಇಬ್ಬರು ಪರಸ್ಪರ ಮಾತನಾಡಿಕೊಂಡು ಪೊಲೀಸರ ಮುಂದೆಯೇ ಡಿಲೀಟ್ ಮಾಡಿದ್ದೇವೆ. ನಾನೇನೂ ತಪ್ಪು ಮಾಡಿಲ್ಲ ಅಂದ್ರೂ ಪದೇ ಪದೇ ನನ್ನ ಮೇಲೆ ಆರೋಪ ಮಾಡ್ತಾನೆ ಇದ್ದಾರೆ. ಕಷ್ಟಪಟ್ಟು ಬೆಳಿಬೇಕಂತ ಇದ್ದೀನಿ, ಆದರೆ ಪ್ರತಿಯೊಬ್ಬರೂ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದೀರಿ ಅಂತ ಕಣ್ಣೀರಿಡ್ತಿದ್ದಾರೆ. ಆದರೆ ಇಲ್ಲೊಂದು ವಿಷಯ ಅರ್ಥ ಆಗ್ಲಿಲ್ಲ. ನಟಿ ವರ್ಷಾಗೆ ವರುಣ್ ಬ್ಲ್ಯಾಕ್ ಮೇಲ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಇಬ್ಬರ ಬ್ರೇಕಪ್ ಆಗಿ ಒಂದು ವರ್ಷದ ನಂತರ ವರುಣ್ ಬಳಿ ವರ್ಷ ಅವರ ಖಾಸಗಿ ಫೋಟೋ ಇದ್ವು ಅನ್ನೋದನ್ನ ಅವರೇ ಒಪ್ಕೊಂಡಿದ್ದಾರೆ. ಈಗ ಪೊಲೀಸರ ಮುಂದೆಯೇ ಡಿಲೀಟ್ ಮಾಡಿದ್ದೀನಿ ಅಂತಾನೂ ಹೇಳ್ಕೊಂಡಿದ್ದಾರೆ. ಇಲ್ಲೊಂದು ವಿಷಯ ಅರ್ಥ ಆಗ್ತಿಲ್ಲ. ನಲ್ಲಿ ಇಬ್ರು ಇರೋ ವಿಡಿಯೋಗಳನ್ನ ಒಂದನ್ನೂ ಬಿಡದಂತೆ ಡಿಲೀಟ್ ಮಾಡಿದ್ದಾರೆ. ಆ ವಿಡಿಯೋ ಡಿಲೀಟ್ ಮಾಡೋದಕ್ಕೆ ಇರೋ ಟೈಮ್ ಈ ಫೋಟೋ ಡಿಲೀಟ್ ಮಾಡೋದಕ್ಕೆ ಇರ್ಲಿಲ್ವಾ? ಅಷ್ಟೊಂದು ಬ್ಯುಸಿ ಆಗಿ ಹೋಗಿದ್ರ ಜನ? ಇದನ್ನೇ ಪ್ರಶ್ನೆ ಮಾಡ್ತಿರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.